ವೀಕ್ಷಕರೇ, ಸಾಮಾನ್ಯವಾಗಿ ಎಲ್ಲ ಕೃಷಿಕರಿಗೆ ಒಂದು ಕನಸು ಇದ್ದೇ ಇರುತ್ತೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ಅವರು ಬೆಳೆದಂಥ ಬೆಳೆಯಲ್ಲಿ ಅವರು ಉತ್ತಮವಾದಂಥ ಒಂದು ಆದಾಯವನ್ನು ಗಳಿಸ್ಕೊಳ್ಬೇಕು, ಉತ್ತಮ ಇಳುವರಿಯನ್ನು ಅದರಿಂದ ಪಡ್ಕೊಳ್ಬೇಕು ಅಂತ ಎಲ್ಲರಿಗೂ ಕನಸು ಇದ್ದೇ ಇರುತ್ತೆ. ಆ ಕನಸನ್ನು ನನಸು ಮಾಡಲಿಕ್ಕೆ ಎಲ್ಲ ಕೃಷಿಕಾರರು ತುಂಬ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಔಷಧಿ ಉಪಚಾರ ಎಲ್ಲ ಏನೇನು ಉಪಚಾರ ಬೇಕು ಎಲ್ಲ ಉಪಚಾರ ಮಾಡ್ತಾರೆ. ಆದರೂ ಕೂಡ ಅವರು ಬೆಳೆ ಅವರ ಬೆಳೆಗಳು ಏನು ಕುಬ್ಜವಾಗಿ ಬೆಳೆಯುತ್ತೆ. ಕೆಲವೊಂದು ಗಿಡಗಳು ಎಷ್ಟು ವರ್ಷ ಆದರೂ ಕೂಡ ದೊಡ್ಡಕ್ಕೆ ಬೆಳೆಯೋದೇ ಇಲ್ಲ, ಅಲ್ಲೇ ಕುಬ್ಜವಾಗಿ ಬೆಳೆಯುತ್ತೆ. ಕೆಲವೊಂದು ಗಿಡಗಳಿಗೆ ಎಲೆ ಚುಕ್ಕೆ ರೋಗ ಬರುತ್ತೆ. ಎಷ್ಟು ಔಷಧಿ ಮಾಡಿದ್ರು ಕೂಡ ಆ ಒಂದು ಸಮಸ್ಯೆಯಿಂದ ಅವರಿಗೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಆಗೋದಿಲ್ಲ. ಇನ್ನು ಕೆಲವೊಬ್ಬರಿಗೆ ಹೂವೇ ಬಿಡುದಿಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ಬರಿಗೆ ಹೂವು ಬಿಡುತ್ತೆ, ಕಾಯಿ ಸ್ವಲ್ಪ ಸಣ್ಣ ಸಣ್ಣ ಕಾಯಿ ಆದ ನಂತರ ಅದು ಉದುರೋಗ್ಬಿಡುತ್ತೆ. ಸೊ ಎಲ್ಲ ಈ ಎಲ್ಲ ಸಮಸ್ಯೆಗಳಿಗೆ ಅದು ಯಾವುದೇ ಬೆಳೆ ಆಗಿರಲಿ, ಗಿಡವಾಗಿ ಹುಟ್ಟುವಂತಹ ಯಾವುದೇ ಬೆಳೆ ಅಂದರೆ ಚಿಕ್ಕು ಆಗಿರ್ಬೋದು, ನಿಂಬೆಹಣ್ಣು ಆಗಿರ್ಬೋದು, ಮಾವು ಆಗಿರ್ಬೋದು, ತೆಂಗಾಗಿರ್ಬೋದು, ಇನ್ನು ಯಾವುದೇ ಒಂದು ಗಿಡವಾಗಿ ಬೆಳೆಯುವಂಥ ಒಂದು ಬೆಳೆಗಳಿಗೆ ಒಂದು ಉತ್ತಮವಾದಂಥ ಒಂದು ನಾಟಿ ಒಂದು ಪರಿಹಾರವನ್ನು ನಾವು ತಗೊಂಡು ಬಂದಿದ್ದೇವೆ. ಅದು ಏನು ಚಮತ್ಕಾರ ಅಂತ ಗೊತ್ತಿಲ್ಲ ಯಾರಿಗೂ. ಆದರೆ ಇದರಲ್ಲಿ ಈ ಒಂದು ನಾಟಿ ಪದ್ಧತಿಯ ಒಂದು ಸೊಲ್ಯೂಷನನ್ನು ನೀವು ನಿಮ್ಮ ಒಂದು ತೋಟದಲ್ಲಿ ಅಳವಡಿಸಿಕೊಂಡ್ರೆ ಯಾವುದೇ ಸಮಸ್ಯೆ ಇರಲಿ, ನಾನು ಹೇಳಿರುವಂಥ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಚಿಟಿಕೆ ಹೊಡೆದ್ರಲ್ಲಿ ಅದನ್ನು ನಾವು ಸಾಲ್ವ್ ಮಾಡ್ಬೋದು, ಅದರಿಂದ ನಾವು ಪರಿಹಾರವನ್ನು ಪಡ್ಕೊಳ್ಬೋದು. ಹೌದು ವೀಕ್ಷಕರೇ, ಅಂತಹ ಒಂದು ನಾಟಿ ಒಂದು ಟ್ರಿಕ್ಕನ್ನು ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೇವೆ. ಆ ಟ್ರಿಕ್ಕನ್ನು ಯೂಸ್ ಮಾಡಿ ನೋಡೋದ್ರಿಂದ ನೀವು ಖಂಡಿತವಾಗಿಯೂ ನೂರಕ್ಕೆ ನೂರು ಪ್ರತಿಶತ ನಿಮ್ಮ ಒಂದು ತೋಟದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಬಗೆಹರಿದೇ ಹರಿಯುತ್ತೆ. ನಿಮಗೆ ಡಬಲ್ ಇಳುವರಿ ಸಿಕ್ಕೇ ಸಿಗುತ್ತೆ ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಈ ಒಂದು ಟ್ರಿಕ್ ಯಾವುದು ಅನ್ನೋದನ್ನು ನಿಮಗೆ ಸವಿಸ್ತಾರವಾಗಿ ಹೇಳ್ತೇನೆ. ಒಂದೊಂದು ನಿಮಿಷದಲ್ಲಿ ಕೂಡ ಇದರ ಒಂದು ಟ್ರಿಕ್ನ ಬಗ್ಗೆ ನಾನು ಒಂದೊಂದು ಟಿಪ್ಪನ್ನು ಕೊಡ್ತೇನೆ ನಿಮಗೆ ವೀಕ್ಷಕರೇ. ಹಾಗಾದರೆ ಎಲ್ಲ ಮಣ್ಣಿನ ಮಕ್ಕಳಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ಇನ್ನೂ ತಡ ಮಾಡದೆ ಬೇಡ ವೀಕ್ಷಕರೇ, ಬನ್ನಿ ನೋಡೋಣ ಈ ಒಂದು ಟ್ರಿಕ್ಕು ಯಾವುದು ಅಂತ ಹೇಳಿ ಬನ್ನಿ.
ವೀಕ್ಷಕರೇ, ನಾವು ಹಳೆ ಕಾಲದಲ್ಲಿ ಅಥವಾ ನಾವು ನಮ್ಮೊಂದು ಒಂದ್ಸಲ ಕಿವಿಲಿ ನಾವು ಮಾತು ಕೇಳೇ ಇರ್ತೇವೆ, ಗಿಡಗಳಿಗೆ ಮೊಳೆ ಹೊಡೆಯೋದ್ರಿಂದ ತುಂಬಾ ಲಾಭ ಆಗ್ತದೆ ಅಂತ ಒಂದು ಪ್ರಾಚೀನವಾದ ಮಾತನ್ನ ನಾವು ಕೇಳಿರ್ತೇವೆ. ಆದ್ರೆ ಅದು ಎಷ್ಟು ಮಟ್ಟಿಗೆ ಅದು ಸಕ್ಸಸ್ ಅನ್ನುವಂತ ಒಂದು ಪ್ರಶ್ನೆ ಎಲ್ರಿಗೂ ಇದೆ. ಕೆಲವೊಬ್ರು ಹೇಳ್ತಾರೆ, ಕೆಲವದ್ರಲ್ಲಿ ಒಂದು ಮೂಢನಂಬಿಕೆ ಕೂಡ ಇದೆ, ಆ ಬೆತ್ತಲೆಯಾಗಿ ಹೋಗಿ ಅದಕ್ಕೆ ಮೊಳೆ ಹೊಡೆಯಬೇಕು, ಅಥವಾ ಅಮಾವಾಸ್ಯೆಯ ದಿನ ಚಂದ್ರನ ಬೆಳಕಿನಲ್ಲಿ ಹೋಗಿ ಅದ ಇದು ಹುಣ್ಣಿಮೆ ದಿನ ಚಂದ್ರನ ಬೆಳಕಿನಲ್ಲಿ ಬೆತ್ತಲೆಯಾಗಿ ಹೋಗಿ ಮೊಳೆ ಹೊಡಿಬೇಕು, ಆ ಮದುವೆಯ ಆಗದಂತಹ ಯುವಕರು ಹೋಗಿ ಅದಕ್ಕೆ ಬೆತ್ತಲೆಯಾಗಿ ಹೋಗಿ ಮೊಳೆ ಹೊಡಿಬೇಕು, ಅಥವಾ ಹೆಂಗಸರೇ ಹೋಗಿ ಮೊಳೆ, ಈ ತರ ನಾನಾ ರೀತಿಯ ಒಂದು ಮೂಢನಂಬಿಕೆಗಳು ನಾವು ಜನರಲ್ಲಿ ಇದರಲ್ಲಿ ಕಾಣ್ತೇವೆ. ಆದ್ರೆ ಇದೆಲ್ಲ ಮೂಢನಂಬಿಕೆಗಳು. ಆದ್ರೆ ನಾವು ಗಿಡಗಳಿಗೆ ಮೊಳೆ ಹೊಡೆಯೋದ್ರಿಂದ ಅದರಲ್ಲಿ ನೂರಕ್ಕೆ ನೂರರಷ್ಟು ಒಂದು ಬೆಳೆಯಲ್ಲಿ ನಾವು ಉನ್ನತಿಯನ್ನ ಕಾಣಬಹುದು. ಅಥವಾ ನಮ್ಮ ಒಂದು ಗಿಡ ಒಂದು ಕುಬ್ಜವಾಗಿ ಬೆಳೀತಾ ಇದ್ರೆ ಅದನ್ನು ದಷ್ಟಪುಷ್ಟವಾಗಿ ಬೆಳೆಯುತ್ತೆ. ಅದನ್ನೇ ನಾವು ಫಲವನ್ನು ಸ್ವಲ್ಪ ಕಡಿಮೆ ಬರ್ತಾ ಇದ್ರೆ ಅಂತ ಹೇಳಿದ್ರೆ ಅದರಲ್ಲಿ ನಾವು ಹೆಚ್ಚಿನ ಫಲ, ಒಂದು ದುಪ್ಪಟ್ಟ ಫಲ ಕೂಡ ಅಂತ ನಾವು ಅದರಲ್ಲಿ ತೆಗಿಬಹುದು. ಆದ್ರೆ ಅದು ಒಂದು ಮೊಳೆ ಹೊಡೆಯುವಂಥ ಪದ್ಧತಿ ನಮಗೆ ಸರಿಯಾಗಿ ಗೊತ್ತಿರಬೇಕು. ಅದು ಯಾವ ಥರ ಅದಕ್ಕೆ ಮೊಳೆ ನಾವು ಹೊಡಿಬೇಕು, ಮತ್ತೆ ಯಾವ ಸೀಸನ್ನಲ್ಲಿ ಅದನ್ನು ಹೊಡಿಬೇಕು, ಯಾವ ಟೈಮಲ್ಲಿ ಅದನ್ನ ಅದನ್ನು ಹೊಡಿಬೇಕು, ಅದು ಹೇಗೆ ಹೊಡಿಬೇಕು, ಇದು ಕೆಲವೊಂದು ಸಣ್ಣ ಸಣ್ಣ ಟಿಪ್ಸ್ಗಳಿವೆ. ಅದನ್ನು ಇವತ್ತು ನಾವು ನಿಮಗೆ ತೋರಿಸ್ತೇವೆ. ಬನ್ನಿ ವೀಕ್ಷಕರೇ, ಇವತ್ತೊಂದು ನಾವು ಇದೊಂದು ನಮ್ಮ ದಾಲ್ಚಿನ ಗಿಡ ಇದೆ. ನಮ್ಮ ಕೆಲವು ತುಂಬಾ ಒಂದು ಚಂದಾದಾರರು ಅಥವಾ ನಮ್ಮ ಒಂದು ವೀಕ್ಷಕರು ಆ ದಾಲ್ಚಿನ ಗಿಡಗಳಿಗೆ ಪ್ರಾಬ್ಲಮ್ಸ್ ಅನ್ನ ಹೇಳ್ತಾ ಇದ್ರು. ಗಿಡಗಳು ಒಂಥರ ಈ ತರ ಕಡಿತ ಕಡಿತವಾಗಿ ಆಗ್ತಾ ಇದೆ ನಮ್ದು, ದಷ್ಟಪುಷ್ಟವಾಗಿ ಬೆಳೀತಿಲ್ಲ, ಮತ್ತೆ ಅದಕ್ಕೆ ಮೊಗ್ಗುಗಳು ಬರ್ತಾ ಇಲ್ಲ, ಮತ್ತೆ ಗಿಡ ಚೆನ್ನಾಗಿ ಬೆಳೀತಿಲ್ಲ, ಒಂದು ಎಲೆಗಳಿಗೆ ಚುಕ್ಕಿ ಬೀಳುತ್ತೆ, ಚೆನ್ನಾಗಿ ಬೆಳೀತಿಲ್ಲ ಅಂತಕೊಂಡು ತುಂಬಾ ಒಂದು ಪ್ರಶ್ನೆಗಳಿಗೆ ಪ್ರಶ್ನೆ ಮಾಡ್ತಾ ಇದ್ರು ನಮ್ಗೆ. ಹಾಗಾಗಿ ಇದಕ್ಕೂ ಕೂಡ ಈ ಪರಿಹಾರ ಇದು ಒಂದು ವರ್ಕೌಟ್ ಆಗುತ್ತೆ. ಅದನ್ನು ಹೇಗೆ ಮಾಡಬೇಕು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನನ್ನ ಹತ್ರ ಮೊಳೆ ಇದೆ, ಮತ್ತೆ ಒಂದು ಸುತ್ತಿಗೆ ಇದೆ. ಇದೆರಡರಲ್ಲಿ ನಮಗೆ ಕೆಲಸ ಆಗುತ್ತೆ. ಆದ್ರೆ ಮೊಳೆ ಯಾವ್ದು ಯಾವ ಥರ ಇರಬೇಕು ಅಂತ ಹೇಳಿದ್ರೆ, ನಮ್ಮ ಹತ್ರ ಕಬ್ಬಣದ ಮೊಳೆ ಇರಬೇಕು, ಐರನ್ ಮೊಳೆ ಇರಬೇಕು. ಈಗ ಸ್ಟೀಲ್ ಮೊಳೆ ಎಲ್ಲ ಬರ್ತವೆ, ಅದನ್ನ ಯೂಸ್ ಮಾಡಬೇಡಿ. ಕಬ್ಬಣದ ಒಂದು ಐರನ್ ಅಥವಾ ನೀವು ಕಬ್ಬಿಣದ ಮೊಳೆಯನ್ನೇ, ಪ್ಯೂರ್ ಕಬ್ಬಿಣದ ಮೊಳೆಯನ್ನ ನೀವು ಯೂಸ್ ಮಾಡಬೇಕು. ಮತ್ತೆ ಇನ್ನೊಂದು ವಿಷಯ, ಕೆಲವೊಂದು ಪ್ರಶ್ನೆ ಇರ್ತದೆ ಜನರಿಗೆ ಅಂತ ಹೇಳಿದ್ರೆ, ಎಷ್ಟು ಗಾತ್ರದ ಮೊಳೆನ ಹೊಡಿಬೇಕು ಮತ್ತೆ ಅದು ಹೇಗೆ ಹೊಡಿಬೇಕು ಅಂತ ಹೇಳ್ತಾರೆ. ನೋಡಿ, ಈ ಒಂದು ಮರದ ಕಾಂಡ ಏನಿದೆ ಒಂದು ನಾಲ್ಕು ಇಂಚಷ್ಟು ಅಗಲ ಇದೆ ಇದು. ಹಾಗಾಗಿ ಅದರ ಒಂದು ಮಧ್ಯ ಒಂದು ಮರದ ಮಧ್ಯದ ಭಾಗದಲ್ಲಿ ಹೋಗಿ ಈ ಮೊಳೆ ಟಚ್ ಆಗಬೇಕು. ಮರದ ಮಧ್ಯ ಭಾಗದಲ್ಲಿ ಈ ಮೊಳೆ ಟಚ್ ಆಗಬೇಕು. ಅಂದ್ರೆ ನಾಲ್ಕು ಇಂಚು ಅಗಲ ಇರುವಂತಹ ಗಿಡ ನಿಮ್ಮ ಕಾಂಡ ಇದ್ದರೆ ಅದಕ್ಕೆ ಎರಡು ಇಂಚಿನ ಮೊಳೆನ ಹೊಡಿಬೇಕು. ಅದೇ ಒಂದ್ ಇಂಚು ಗಿಡ ಇದ್ರೆ ಅರ್ಧ ಇಂಚು ಮೊಳೆ ಹೊಡಿಬೇಕು. ಅದೇ ನಿಮ್ಗೆ ಒಂದು ಹತ್ತು ಇಂಚಿಂದು ಒಂದು ಕಾಂಡ ಇದೆ ಅಂತ ಹೇಳಿದ್ರೆ ಅದಕ್ಕೆ ನೀವು ಐದು ಇಂಚಿನ ಮೊಳೆನ ಹೊಡಿಬೇಕು. ಈ ತರ ಮೊಳೆಯನ್ನ ನೀವು ಹೊಡಿಬೇಕಾಗುತ್ತೆ. ಮತ್ತೆ ಎಲ್ಲಿ ಹೊಡಿಬೇಕು? ಈ ನೋಡಿ, ಈ ಗಿಡ ನೀವು ನೋಡ್ಬೋದು. ಇದಕ್ಕೆ ಎಲ್ಲಿ ಹೊಡಿಬೇಕು ಮೊಳೆ? ಬೇಕಾಬಿಟ್ಟಿ ಜಾಗದಲ್ಲಿ ಹೊಡೆದ್ರೆ ಇದಲ್ಲೂ ವರ್ಕೌಟ್ ಆಗೋದಿಲ್ಲ. ಈ ನೆಲದಿಂದ ಅಥವಾ ಈ ಬೇರೆ ಬಿಟ್ಟಿರುತ್ತಲ್ಲ, ಈ ನೆಲದಿಂದ ಐದು ಇಂಚು ಅಥವಾ ಒಂದು ಇಷ್ಟು ಅರ್ಧ ಫುಟ್ ಅಷ್ಟು ಮೇಲೆ ಈ ತರ ಬೆಟ್ಟಿಟ್ಟು ಅರ್ಧ ಫುಟ್ ಅಷ್ಟು ಮೇ ಮೇಲೆ ನೀವು ಇದಕ್ಕೆ ಮೊಳೆಯನ್ನ ಹೊಡಿಬೇಕು. ನೋಡಿ, ಈ ತರ ಕರೆಕ್ಟ್ ಸೆಂಟ್ರಲ್ ಹೋಗ್ಬೇಕು, ಸೈಡಿಗೂ ಹೊಡಿಬಾರ್ದು, ಇಲ್ಲಿಂದ ಹೊರಗೆ ಬೀಳಬಾರ್ದು, ಈ ಕಡೆ ನಾನು ಹೊರಗೆ ಬೀಳಬಾರ್ದು. ಕರೆಕ್ಟ್ ಸೆಂಟ್ರಲ್ಲಿ ನೆಟ್ಟಗಾಗಿ ಹೊಡಿಬೇಕು ನೀವು ಇದಕ್ಕೆ. ನೋಡಿ, ನಾ ಇದಕ್ಕೆ ಹೊಡೆದು ತೋರಿಸ್ತೇನೆ. ಪೂರ್ತಿ ಒಳಗೆ ಹೋಗ್ಬೇಕು, ಮಧ್ಯಕಾಂಡದಲ್ಲಿ ಹೋಗಿ ಟಚ್ ಆಗ್ಬೇಕದು. ನೋಡಿ, ಇಷ್ಟು ಇದಕ್ಕೆ ಮೊಳೆ ಹೊಡೆದ್ರೆ ಸಾಕು.
ಒಂದೇ ಮೊಳೆ, ಹೆಚ್ಚು ಮೊಳೆ ಹೊಳೆಯಂಗಿಲ್ಲ, ಒಂದೇ ಮೊಳೆ ಮೊಳೆನ ಹೊಡಿಬೇಕು. ಇದು ಯಾವ ಸಮಯದಲ್ಲಿ ಹೊಡಿಬೇಕು ಅಂತ ಹೇಳಿದರೆ ಮುಂಗಾರು ಸೀಸನಲ್ಲಿ, ಸ್ಟಾರ್ಟಿಂಗಲ್ಲಿ ಮುಂಗಾರು ಟೈಮ್ನಲ್ಲೇ ಹೊಡಿಬೇಕು, ಬಾಕಿ ಯಾವ ಸೀಸನಲ್ಲೂ ಹೊಡಿಬಾರ್ದು. ಮುಂಗಾರಿನ ಸೀಸನಲ್ಲಿ ಏನಾಗುತ್ತೆ ಅಂದರೆ ಗಿಡಗಳು ಬೆಳೆಯುವಂಥ ಒಂದು ಸೀಸನ್ನು, ಆ ಟೈಮಲ್ಲಿ ಇದಕ್ಕೆ ನಾವು ಇಂಜೆಕ್ಷನ್ ಅಂತ ಹೇಳ್ತೇವೆ ಇದರಲ್ಲಿ ಇಂಗ್ಲೀಷಲ್ಲಿ. ಅದನ್ನು ಇಂಜೆಕ್ಟನ್ನು ಮೊಳೆನ ಇಂಜೆಕ್ಟ್ ಮಾಡಬೇಕಾಗುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದರೆ, ಕೆಲವೊಬ್ಬರು ಇದನ್ನು ಮಾಡ್ತಾರೆ, ಆದರೆ ಒಂದೊಂದು ಗಿಡಗಳು ಅವ್ರಿಗೆ ಇನ್ನು ಸಕ್ಸಸ್ ಕಂಡಿಲ್ಲ ಅಂತ ಹೇಳಿದರೆ ಆವಾಗ ಅವ್ರು ಏನು ಮಾಡ್ಬೇಕಂತ ಹೇಳಿದರೆ, ಅವರ ಒಂದು ಮಣ್ಣಲ್ಲಿ ಪೋಷಕಾಂಶ ಒಂದು ಬೇರೆ ಪೋಷಕಾಂಶ ಕೊರತೆ ಇದ್ದಾಗ ಆ ಥರ ಆಗುತ್ತೆ. ಆವಾಗ ಇದೇ ಮೊಳೆಯನ್ನು ನಾವು ಫುಲ್ಲು ಕಾಯಿಸಬೇಕು. ಫುಲ್ಲು ಕಾಯಿಸಿ ಫುಲ್ಲು ಕೆಂಪಾಗಬೇಕು. ಒಂದು ವರ್ಷ ನೀವು ಇದನ್ನು ಮಾಡಿ, ಇದು ಎಸ್ ಇದು ಕೂಡ ಅಷ್ಟು ವರ್ಕೌಟ್ ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದು ಆಗಿಲ್ಲ ಅಂತ ಹೇಳಿದರೆ ಮಾತ್ರ ನೀವು ಇದೇ ಮೊಳೆ ಮರು ವರ್ಷ ಮುಂಗಾರು ಸೀಸನ್ನಲ್ಲೇ ಮೊಳೆಯನ್ನು ಮತ್ತೊಂದು ಮೊಳೆಯನ್ನು ತಗೊಂಡು ಅದಕ್ಕೆ ತುಂಬ ಫುಲ್ ಕಾಯಿಸಿ ಕೆಂಪಾಗಬೇಕು, ಫುಲ್ ಮೊಳೆ ಕೆಂಪಾಗಬೇಕು, ಫುಲ್ ರೆಡ್ ಆಗಬೇಕು. ಆವಾಗ ಅಲ್ಲಿ ತನಕ ಕಾಯಿಸಿ ಅದನ್ನು ಮತ್ತೆ ಹಾಗೆ ನೀರಲ್ಲಿ ಹಾಕಬೇಡಿ, ಹಾಗೆ ಗಾಳಿಗೆ ತಣ್ಣಗಾಗಬೇಡಿ. ಅದರ ನಂತರ ಆ ತಣ್ಣಗಾದ್ಮೇಲೆ ಆ ಮೊಳೆನ ನೀವು ಇದೇ ಜಾಗದಾಗ ಹೊಡಿಬೇಕು. ಹೀಗೆ ನೀವು ಪ್ರತಿ ವರ್ಷ ಪ್ರತಿ ವರ್ಷ ಮುಂಗಾರು ಸೀಸನಲ್ಲಿ ಒಂದೊಂದು ಮೊಳೆನ ಹೊಡೀರಿ. ಈ ಈ ಸಲ ಇಲ್ಲಿ ಹೊಡೆದ್ರಿ, ಎಲ್ಲ ಸಲ ಸ್ವಲ್ಪ ಜಾಗ ಬಿಟ್ಟು ಇಲ್ಲಿ ಹೊಡೀರಿ, ಮೇಲೆ ಹೊಡೀರಿ, ಮತ್ತು ಸ್ವಲ್ಪ ಇಲ್ಲಿ, ಹಾಗೆ ಕೆಳಗಡೆಯಿಂದ ಸ್ವಲ್ಪ ಮೇಲೆ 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 ಬರ್ತಾರೆ, ಬಹಳ ಮೇಲೆ ಹೋಗಬೇಡಿ. ಇಷ್ಟು ಜಾಗದಲ್ಲಿ ನೀವು ಒಂದು ಐದಾರು ಮೊಳೆನ ನೀವು ಐದು ವರ್ಷ ತನಕ ಹೊಡೆದ್ರೆ ಸಾಕು. ನಂತರ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಫಸಲನ್ನು ಕೊಡುತ್ತೆ.
ನೋಡಿ ವೀಕ್ಷಕರೇ, ಇಲ್ಲೊಂದು ತೆಂಗಿನ ಮರ ಇದೆ. ಈ ತೆಂಗಿನ ಮರಕ್ಕೂ ಕೂಡ ಹೊಡಿಬೋದು. ಆದ್ರೆ ಈ ತೆಂಗಿನ ಮರದ ಒಂದು ಕಾಂಡದ ಒಂದು ಗಾತ್ರ ಕಡಿಮೆ ಅಂದ್ರೂ ಕೂಡ ಒಂದು ಒಂದು ಹನ್ನೆರಡು ಹನ್ನೆರಡು ಆರು ಹದಿನೆಂಟು ಹದಿನೆಂಟು ಇಂಚಷ್ಟಿದೆ. ಸೊ ಹಾಗಾಗಿ ಇದಕ್ಕೆ ನಾನು ಒಂಬತ್ತು ಇಂಚಿನ ಮೊಳೆ ಹೊಡಿಬೇಕಾಗುತ್ತೆ. ಒಂಬತ್ತು ಇಂಚಿನ ಮೊಳೆ ನನ್ನ ಕೈಲಂತೂ ಇಲ್ಲ. ಈಗ ನನ್ನ ಕೈಲಿ ಇರುವಂಥದ್ದು ಮೂರು ಇಂಚಿನ ಮೊಳೆ ಇದೆ. ಈ ಮೂರು ಇಂಚಿನ ಮೊಳೆನ ಈ ಗಿಡಕ್ಕೆ ಹೊಡಿತೇನೆ. ಇದರ ಗಾತ್ರ ಅಷ್ಟೇ ಇದೆ, ಕರೆಕ್ಟ್ ಇದೆ. ನೋಡಿ, ಈ ಒಂದು ಗಿಡಕ್ಕೆ ನಾನು ಹೊಡಿತಿದ್ದೇನೆ. ಇದಕ್ಕೆ ಭೂಮಿಯಿಂದ ಒಂದು ನಾಲ್ಕು ಇಂಚಿನಷ್ಟು ಮೇಲ್ಭಾಗದಲ್ಲಿ ನಾನು ಹೊಡಿತೇನೆ. ಇಲ್ಲಿಗೆ ಹೊಡಿತೇನೆ ನೋಡಿ, ನಾಲ್ಕು ಇಂಚಿನಷ್ಟು ಮೇಲ್ ಮೇಲ್ಭಾಗದಲ್ಲಿ ಕರೆಕ್ಟಾಗಿ ಮಿಡ್ಲಲ್ಲಿ ಹೊಡಿತೇನೆ. ಹೊಡೆಯುವಾಗ ಒಂದು ಹಾವು ಬಂದಿತ್ತು, ನನ್ನ ಕೈ ಮೇಲೆ ಬಂದಿತ್ತು ಹಾವು. ನೋಡಿ, ಕರೆಕ್ಟಾಗಿ ಮಿಡ್ಲ್ ಒಳಗಡೆ ಹೋದ್ರೆ ಸಾಕು, ಆರ್ ಪಾರ್ ಆಗಬಾರ್ದು, ಆ ಕಡೆಯಿಂದ ಈ ಕಡೆ ಬರಬಾರ್ದು, ಕರೆಕ್ಟ್ ಮಿಡ್ಲಲ್ಲಿ ಹೋಗಿ ಸ್ಟಾಪ್ ಆಗಬೇಕು ನಮ್ಮದು. ಅಂಥ ಒಂದು ಮೊಳೆನ ನೀವು ಚೂಸ್ ಮಾಡ್ಕೊಂಡು ಗಿಡಕ್ಕೆ ಹೊಡೆದ್ರೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ನೀವು ಪರಿಹಾರನ ಕಂಡುಕೊಳ್ತೀರ ವೀಕ್ಷಕರೇ. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ವೀಕ್ಷಕರೇ. ಅಲ್ಲಿಯವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye bye. ಇಲ್ಲಿಂದ ನಾನು ಬೇಗ ಜಾಗ ಖಾಲಿ ಮಾಡ್ತೀನಿ, ಇಲ್ಲೊಂದು ಹಾವಿತ್ತು.